8ನೇ ತರಗತಿ ಇಂಗ್ಲೀಷ್ನಲ್ಲಿ ಇವತ್ತು ಒಂದು ಅಭ್ಯಾಸ ಪ್ರಶ್ನೆ ಪತ್ರಿಕೆ ಇದೆ. ಇದು ಪ್ರಾಕ್ಟೀಸ್ ಪೇಪರ್ ಆಗಿರ್ತಕ್ಕಂಥದ್ದು. ಆಲ್ರೆಡಿ ಬೋರ್ಡ್ದಲ್ಲಿ ಹಾಕಿರ್ತಕ್ಕಂಥ ಕ್ವಶನ್ ಪೇಪರ್ನ ಕೀ ಆನ್ಸರನ್ನು ಹಾಕಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಎಲ್ಲ ಸಿಗ್ತದೆ. ಎಲ್ಲ ವಿಷಯದ model question paper key answer ಇತ್ತು. ಇವತ್ತು ಇಂಗ್ಲೀಷ್ನಲ್ಲಿ ಒಂದು ಪ್ರಾಕ್ಟೀಸ್ ಕ್ವಶನ್ ಪೇಪರನ್ನು ಹಾಕಿದ್ದಾರೆ, ಅದನ್ನು ನೋಡೋಣ. ಸೊ ಫಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ನೋಡೋದಾದ್ರೆ ಹದಿನಾರು ಗ್ರಾಮರ್ ಸೆಕ್ಷನ್ದಿಂದ ಕ್ವಶನ್ಸ್ ಇರ್ತಾವೆ. Each question carry one mark. Correct ಆಗಿರೋದನ್ನು ನಿಮಗೆ ಕೊಡಿರ್ತಕ್ಕಂಥ ಚೌಕದಲ್ಲಿ ಕ್ರಮಾಕ್ಷರ ಮತ್ತು ಸ್ಪೇಸ್ ಕೊಟ್ಟಿರ್ತಾರಲ್ಲ, ಆನ್ಸರನ್ನು ಬರಿಬೇಕು. ನೋಡಿ, ರಾಜು is very clever ಅಂತ ಇದೆ. ಕ್ಲೆವರ್ದು ಸಿನೋಮಿ ಏನಾಗ್ತದೆ ಅಂತ ಕೇಳಿದಾರೆ, ವೈಸ್ ಅಂತಕ್ಕಂಥದ್ದು ಆಗ್ತದೆ. ಎರಡನೇ question, iron is hard whereas cotton is ಅಂತ ಕೇಳಿದ್ದಾರೆ. ವೇರ್ಯಾಸ್ ಸೊ ಹಾರ್ಡದ್ದು ಅಂಟೋನಿಮ್ ಅಂತ ಕೇಳಿದರೆ ಹಾರ್ಡದು ಅಂಟೋನಿಮ್ ಏನಾಗ್ತದಪ್ಪ ಅಂದ್ರೆ ಎ ಸಾಫ್ಟ್ ಅಂತಕ್ಕಂಥದ್ದು ಆಗ್ತದೆ. Dash elephant is dash strongest animal ಅಂತಿದೆ. ಕರೆಕ್ಟ್ ಆರ್ಟಿಕಲ್ಸ್ ಏನಾಗ್ತದೆ ಅಂದ್ರೆ option B an an elephant is the strongest animal ಅಂತಕ್ಕಂಥದ್ದು ಆಗ್ತದೆ. ಫೋರ್ತಲ್ಲಿ the children dash recite the poem ಅಂತ ಇದೆ. ಕರೆಕ್ಟ್ ವರ್ಬ್ ಫಾರ್ಮ್ ಕೇಳಿದ್ದಾರೆ. ಸೊ ಬಿ ರಿಸೈಟೆಡ್ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥದ್ದು ಆನ್ಸರ್ ಆಗ್ತದೆ. Fifth question, he went dash buy mangoes ಅಂತ ಇದೆ. ಸೊ ಅಪ್ರೋಪ್ರಿಯೇಟಿವ್ ವರ್ಡ್ಸ್ಗಳನ್ನ ತುಂಬಬೇಕಾಗ್ತದೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥದ್ದು ಆಪ್ಷನ್ ಸಿ ಟು ಮತ್ತು ಟಿ ಡಬ್ಲ್ಯೂ ಒ ಟು. ಸಿಕ್ಸ್ದಲ್ಲಿ ರೋಹನ ಮೆಟ್ his teacher ಅಂತ ಇದೆ. ಸೊ ಅಂಡರ್ಲೈನ್ ವರ್ಡ್ ಏನದಾವ ಅಂತ ಕೇಳಿದ್ದಾರೆ. ರೋಹನ ಮತ್ತು ಟೀಚರ್ ಅವೆರಡು ಏನಾಗ್ತಾವಪ್ಪ ಅಂದ್ರೆ ಆಪ್ಷನ್ ಬಿ ನೌನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು study the following picture and choose the right statement given below ಅಂತ ಕೇಳಿದ್ದಾರೆ. ಎ ಬಿ ಸಿ ಅಂತ ಕೇಳಿದ್ದಾರೆ. ಸೊ ಕರೆಕ್ಟ್ ಏನಾಗ್ತದಪ್ಪ ಅಂದ್ರೆ option C box C is the biggest of all the three ಅಂತಕ್ಕಂಥದ್ದು ರೈಟ್ ಒನ್ ಆಗ್ತದೆ. ಏಟ್ತ್ ನೋಡಿ, Rahima dash Karima went to the met their sister ಅಂತ ಇದೆ. ಕಂಜಂಕ್ಷನ್ ಕೇಳಿದ್ದಾರೆ. ಕರೆಕ್ಟ್ ಆಗಿರ್ತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಎಂಡ್ ಅಂತಕ್ಕಂಥದ್ದು ಆಗ್ತದೆ. ನೈನ್ತಲ್ಲಿ the word grain rhymes which the word ಅಂತ ಕೇಳಿದರೆ, ಸೊ ಗ್ರೇನ್ಗೆ ಏನಾಗ್ತದೆ ಕರೆಕ್ಟ್ ಆಗಿರ್ತಕ್ಕಂಥ ರೈಮ್ ವರ್ಡ್ ಆಗ್ತಕ್ಕಂಥದ್ದು ಆಪ್ಷನ್ ಬಿ ಟ್ರೈನ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಪಿಕ್ಚರ್ನ ಸ್ಟಡಿ ಮಾಡಿ ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಕೊಡಬೇಕು. The colour of the mountains in the picture is ಅಂತ ಕೇಳಿದರೆ ಅಲ್ಲಿ ಯಾವ್ದು ಇದಾವಪ್ಪ ಅಂತಂದ್ರೆ ಒಳಗಡೆ ಇರ್ತಕ್ಕಂಥದ್ದು ಆಪ್ಷನ್ ಎ ಬ್ಲೂ ಅಂತಕ್ಕಂಥದ್ದು. The picture is a form of ಅಂತ ಕೇಳಿದರೆ, ಸೊ ಇದು ಯಾವ ಥರನಾಗಿರ್ತಕ್ಕಂಥದ್ದಿದೆ, ನೇಚರ್ ಡ್ರಾಯಿಂಗ್ ಸಿ ಅಂತಕ್ಕಂಥದ್ದು ರೈಟ್ ಒನ್. ಇನ್ನು ನೆಕ್ಸ್ಟ್ ಈ ಪ್ಯಾರಾಗ್ರಾಫನ್ನು ಓದಬೇಕು. ಈ ಪ್ಯಾರಾಗ್ರಾಫನ್ನು ಓದಿ ಟ್ವೆಲ್ತ್ ಮತ್ತು ಥರ್ಟೀನ್ತ್ ಕ್ವಶನ್ಗೆ ಆನ್ಸರ್ಸನ್ನು ಕೊಡಬೇಕು. ಸೊ ನೋಡುವ, there are dash section in the grade tenth ಅಂತ ಇದೆ. ಆಪ್ಷನ್ ಸಿ ತ್ರೀ ಅಂತಕ್ಕಂಥದ್ದು ರೈಟ್ ಒನ್. ಥರ್ಟೀನಲ್ಲಿ Reena Meena Leena Tina teaches in dash school ಅಂತ ಇದೆ. ಸೊ ಎ ಹ್ಯಾಪಿ ವ್ಯಾಲಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಈ ಟೇಬಲ್ ನೋಡ್ಕೊಡ್ರಿ. ಈ ಟೇಬಲ್ ನೋಡಿಕೊಂಡು ಫೋರ್ಟೀನ್ ಮತ್ತು ಫಿಫ್ಟೀನ್ತ್ ಕ್ವಶನ್ಸ್ಗೆ ಆನ್ಸರ್ಸನ್ನು ಮಾಡಬೇಕು. ಫೋರ್ಟೀನ್ತ್ ಇದೆ, the sum of the quality of cauliflower and carrot is ಅಂತ ಕೇಳಿದರೆ option A twenty K G ಅಂತಕ್ಕಂಥದ್ದು ರೈಟ್ ಆನ್ಸರ್. ಫಿಫ್ಟೀನ್ತಲ್ಲಿ the vegetable in the highest quantity ಅಂತ ಕೇಳಿದರೆ ಆಪ್ಷನ್ ಸಿ ಆನಿಯನ್ ಅಂತಕ್ಕಂಥದ್ದು ರೈಟ್ ಒನ್. ಸಿಕ್ಸ್ಟೀನ್ತಲ್ಲಿ Rakesh was writing a letter ಅಂತ ಕೇಳಿದರೆ ಕರೆಕ್ಟ್ ಕ್ವಶನ್ ಟ್ಯಾಗ್ ಕೇಳಿದ್ದಾರೆ. ಆಪ್ಷನ್ ಸಿ ವಸಂಟ್ ಹಿ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಇನ್ನು do as directed questions ಇದೆ ನೋಡಿ. Tanu was washed the car ಅಂತ ಕೇಳಿದ್ದಾರೆ. ಸೊ ಅದನ್ನು ಏನು ಮಾಡಬಹುದು ಅಂತಂದರೆ the car has been washed by Tanu, passive form ಆಗ್ತದೆ. ಇನ್ನು ಏಯ್ಟೀನ್ತ್ದಲ್ಲಿ ನೋಡಿ, Sujata lives dash Mumbai ಅಂತ ಇದೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥ ಪ್ರಿಪೋಸಿಷನ್ ಏನಾಗಬೇಕು? ಇನ್ ಅಂತಕ್ಕಂಥದ್ದು ಆಗಬೇಕು. ಇನ್ನು Dinesh dash drive a car yesterday ಅಂತ ಇದೆ. ಸೊ ಅಪ್ರೋಪ್ರಿಯೇಟಿವ್ ಫಾರ್ಮ್ ತುಂಬಿ ಕೇಳಿದ್ರು. ಸೊ ಡ್ರೈವ್ ಏನಾಗ್ತದಪ್ಪ ಅಂದ್ರೆ ಡ್ರೋವ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು Rita said Rohan has gone to school ಅಂತ ಇದೆ. ರಿಪೋರ್ಟೆಡ್ ಸ್ಪೀಚ್ಗೆ ಮಾಡಿದ್ರೆ ಆನ್ಸರ್ ಆಗ್ತದೆ Rita said that Roshan had gone to school ಅಂತಕ್ಕಂಥದ್ದು ರೈಟ್ ಒನ್. ಇನ್ನು ಈ ಪ್ಯಾಸೇಜನ್ನು ಓದ್ಕೊಂಡು ತಾವೇನು ಮಾಡಬೇಕಾಗ್ತದೆ? ಉತ್ತರಗಳನ್ನು ಕೊಡಬೇಕಾಗ್ತದೆ. ಸೊ ಕ್ಲೀನಾಗಿ ಪ್ಯಾಸೇಜನ್ನು ನೋಡ್ಕೊಡ್ರಿ. ಓಕೆ, ಫಸ್ಟ್ ಕ್ವಶನ್ ನೋಡಿ. How can you say that Raman had great interest in science ಅಂತ ಇದೆ. He was a very much interested in science from his boyhood days. Even as a boy, he had a made the model of dynamo during his school days. He borrowed science books from a college students and read them. Thus, from his early days, he showed great interest in a science ಅಂತಕ್ಕಂಥದ್ದು ಇತ್ತು. ಇನ್ನು twenty T question twenty two number question ಸಹಿತ ಇದೇ ಒಂದು ಪ್ಯಾಸೇಜ್ ಮೇಲೆ ಇರ್ತಕ್ಕಂಥದ್ದು. ಪ್ಯಾಸೇಜ್ ನೋಡ್ಕೊಡ್ರಿ. ಎಸ್, ಏನು ಕೇಳಿದ್ದಾರೆ? Describe the way the white and the black boys behaved ಅಂತ ಕೇಳಿದ್ದಾರೆ. ಆನ್ಸರ್ ನೋಡೋದಾದ್ರೆ, pick up the stick, the dark boy picked it up. Jump into the flowers, the dark boy jumped. Get me some water, the dark boy ran inside, the white boy sat down on the lawn ಅಂತಕ್ಕಂಥದ್ದು ಇತ್ತು. ಟ್ವೆಂಟಿ ತ್ರೀದಲ್ಲಿ some important events in the story, the boy who asked for a more are given in a jumbled order. So correct ಆಗಿರ್ತಕ್ಕಂಥದ್ದು ಫಸ್ಟ್ ಏನು ಬರಬೇಕು? Birth of a child in a poor house. Second, the child was a given the name Oliver Twist. Third ಅಲ್ಲಿ Oliver was a forced to ask for more. Next, Oliver asked for a more food. Next, the boys was sent away from the poor house ಅಂತಕ್ಕಂಥದ್ದು ಆಗಬೇಕು. ಇನ್ನು ಟ್ವೆಂಟಿ ಫೋರ್ದಲ್ಲಿರ್ತಕ್ಕಂಥದ್ದು ಪ್ರಶ್ನೆಗಳಿಗೆ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಉತ್ತರಗಳನ್ನು ಕೊಡಬೇಕಾಗ್ತದೆ. ಆಲ್ರೆಡಿ ಅಲ್ಲಿ ನಾವು ಬ್ಯಾರ್ಬ್ಯಾಂಕ್ ಮತ್ತು ಎಕ್ಸ್ಪಿರಿಮೆಂಟ್ಸ್ ಅಂತಕ್ಕಂಥದ್ದು ಕೊಟ್ಟಿದ್ದೀವಿ. ಸೊ ಕ್ವಶನ್ಸ್ಗಳನ್ನು ನೋಡ್ಕೊಡ್ರಿ. ಇನ್ನು ಟ್ವೆಂಟಿ ಫಿಫ್ತ್ದಲ್ಲಿ ಏನಿದೆ ಅಂತಂದರೆ, Raju was absent in the class, so he calls his friends to know about the day's homework ಅಂತ ಇದೆ. ಇಲ್ಲಿ ಶಾರ್ಟ್ ಕನ್ವರ್ಸೇಷನ್ಸ್ಗಳನ್ನ ಬರ್ಲಿಕ್ಕೆ ಅಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಬರ್ದಿದ್ದೀವಿ. ಫೋರ್ ಟು ಫೈವ್ ಎಕ್ಸ್ಚೇಂಜ್ ಆಗ್ತಕ್ಕಂಥದ್ರಲ್ಲಿ ಆ, ರಾಜು ಮತ್ತು ಫ್ರೆಂಡ್ ನಡುವೆ ನಡೆದಿರ್ತಕ್ಕಂಥ ಕನ್ವರ್ಸೇಷನ್ಸನ್ನು ಸಹಿತ ಪಾಸ್ ಮಾಡಿ ಅದನ್ನು ಸಹಿತನು ಚೆನ್ನಾಗಿ ನೋಡ್ಕೊಡ್ರಿ. ನೆಕ್ಸ್ಟ್ ಟ್ವೆಂಟಿ ಸಿಕ್ಸಲ್ಲಿ ಒಂದು ಕ್ವಶನ್ ಇದೆ. You have read the life story of Mahatma Gandhi. What a qualities of Mahatma Gandhi would you like to adopt in your life ಅಂತ ಕೇಳಿದ್ದಾರೆ. ನೋಡಿ, I would like to adopt truthfulness like a Mahatma Gandhi. I too want say truth always. Non violence is another quality I would like adopt from Mahatma Gandhi's life ಅಂತಕ್ಕಂಥದ್ದು ಆನ್ಸರ್ ಬರಿಬೇಕು.
ಇನ್ನು ಮೇನ್ ಕ್ವಶನ್ ನಂಬರ್ ಫೋರ್ಗೆ ಹೋಗೋಣ. ಟ್ವೆಂಟಿ ಸೆವೆನ್ ಟು ಟ್ವೆಂಟಿ ನೈನನ್ನು. ಸೊ ಈ ಪದ್ಯದ ಮೇಲೆ ಏನು ಮಾಡಿದ್ದಾರೆ? ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ. ಪದ್ಯವನ್ನು ಚೆನ್ನಾಗಿ ನೋಡಿ. ಸೊ ಫಸ್ಟ್ ಕ್ವಶನ್ ಇತ್ತು ನೋಡಿ, Why do you think the boy helped somebody's mother ಅಂತ ಇದೆ. Answer, somebody mother was aged and poor. She was a walking slow. She was a grey. Her son was a not a there to help her ಅಂತಕ್ಕಂಥದ್ದು ಇತ್ತು. ಇನ್ನು ಪ್ರೊಫೈಲ್ ಕೊಟ್ಟಿದ್ದಾರೆ ಮಿಸ್ಟರ್ ಕುಮಾರ್ ಅವ್ರದ್ದು. ಈ ಒಂದು ಎಸ್ ಮಿಸ್ಟರ್ ಕುಮಾರ್ ಅವ್ರದಕ್ಕೆ ಏನು ಮಾಡಬೇಕು? ಪ್ರೊಫೈಲ್ಗೆ ಪ್ಯಾರಾಗ್ರಾಫ್ಗಳನ್ನು ರೈಟ್ಗಳನ್ನು ಮಾಡಬೇಕು. ಪ್ಯಾರಾಗ್ರಾಫನ್ನು ಹೀಗೆ ಬರಿಬೋದು. There is a profile of Mister Kumara. His a date of birth is five five nineteen seventy. His place of birth is Raichur. His parents are Mister Rakesha and Miss Rajani. His qualification is M A B Ed. His hobbies are painting and cooking. Reasons for his popularity are caring and love everyone ಅಂತಕ್ಕಂಥದ್ದು ಪ್ರೊಫೈಲ್ಗಳನ್ನು ಬರಿಬೇಕು. ಇನ್ನು ಆಲ್ರೆಡಿ ಇಲ್ಲಿ ಕ್ಲೂಸ್ ಕೊಟ್ಟಿದ್ದಾರೆ. ಈ ಕ್ಲೂಸ್ ಮೇಲೆ ಒಂದು ಸ್ಟೋರಿಯನ್ನು ಡೆವಲಪ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಒನ್ಸ್ ಅ ಫಾಕ್ಸ್ ಅಂತ ಇದೆ ನೋಡಿ, ಪೀಸ್ ಆಫ್ ಮೀಟ್. ಅದ್ರದ್ದು ಏನಾಗ್ತದಪ್ಪ ಅಂದ್ರೆ, once a fox saw crow eating a piece of meat. He wanted to eat that a meat. He started praising the crow. He asked the crow to sing a song. The crow was very happy and believed the fox. The crow started to sing. The meat fell down. The fox to pick up the meat and went away. The crow felt very sad on its loss ಅಂತಕ್ಕಂಥದ್ದು ಬರಿಬೇಕು. ಇನ್ನು ಈ ಪ್ಯಾಸೇಜ್ ಇದೆ. ಈ ಪ್ಯಾಸೇಜ್ಗೆ ನಿಮ್ಗೆ ಏನು ಮಾಡ್ಲಿಕ್ಕೆ ಕೇಳಿದ್ದಾರೆ? ಆನ್ಸರ್ಸ್ಗಳನ್ನ ಬರ್ಲಿಕ್ಕೆ ಕೇಳಿದ್ದಾರೆ. ಪ್ಯಾಸೇಜನ್ನು ನೋಡಿ. ಸೊ ಫಸ್ಟ್ ಕ್ವಶನ್ ಇದೆ ನೋಡಿ, What a kind of an artist was a Satish Gujral ಇದೆ. Satish Gujral is a painter, sculptor, arti architecture and a writer ಅಂತಕ್ಕಂಥದ್ದು ಇತ್ತು. Second, which are the awards did a Satish Gujral receive ಅಂತ ಕೇಳಿದ್ದಾರೆ. He was awarded the Order of Crown for the best architectural design of the twentieth century for his design of the Belgian Embassy in New Delhi. He has also been honoured with the Padma Vibhushana ಅಂತ ಬರಿಬೇಕು. ಲಾಸ್ಟ್ ಲೆಟರ್ ರೈಟಿಂಗ್ ಕೇಳಿದ್ದಾರೆ. ಸೊ ನೋಡಿ, ನೀವು Ravi Ramya studying in eight standard, Government High School, Sagara ತಿಳ್ಕೊಂಡು ಫಸ್ಟ್ ಲೀವ್ ಲೆಟರ್ ಬರಲಿಕ್ಕೆ ಕೇಳಿದ್ದಾರೆ ಟೂ ಡೇಸು ಕ್ಲಾಸ್ ಟೀಚರ್ಗೆ. ಈ ಥರ ಬರಿಬೋದು. ಫಸ್ಟ್ ಫ್ರಾಮ್ ಹಾಕಬೇಕು. Already Ravi, eight standard, Government High School, Sagara ಕೊಟ್ಟಿದ್ದಾರೆ. ಡೇಟ್ ಹಾಕೊಡ್ರಿ. ಟು ಕ್ಲಾಸ್ ಟೀಚರ್ ಮಾಡಿ ಬರಿಬೇಕು. ಸೊಲ್ಯುಟೇಷನ್ ಹಾಕಬೇಕು. ಲೆಟರ್ ಆಫ್ the body ಬರೆದು ಕ ಲಾಸ್ಟ್ಗೆ ಏನು ಮಾಡಬೇಕು? ಕನ್ಕ್ಲೂಷನನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಫಾದರ್ಗೆ ಬರೀತಕ್ಕಂಥ ಲೆಟರಲ್ಲಿ ಫಸ್ಟ್ ಫ್ರಾಮ್ ಹಾಕ್ತೀರಿ, ಓಕೆನಾ? ಡೇಟ್ ಹಾಕ್ತೀರಿ. ಆಮೇಲೆ ಡಿಯರ್ ಫಾದರ್ ಬರೀತೀರಿ. ಲೆಟರ್ ಆಫ್ the body ಬರೆದು ಲಾಸ್ಟಿಗೆ ಏನು ಮಾಡ್ತೀರಪ್ಪ ಅಂದ್ರೆ ಕನ್ಕ್ಲೂಷನನ್ನು ಮಾಡ್ತೀರಿ. ಸೊ ಇಷ್ಟು ಏಟ್ನ ಮೌಲ್ಯಾಂಕನ ಪರೀಕ್ಷೆಗೆ ಇರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಕೀ ಆನ್ಸರನ್ನು ನಾನು ನಿಮಗೆ ಒಂದು ಪ್ರಾಕ್ಟೀಸ್ ಆಗಿ ಕೊಟ್ಟಿದ್ದೀನಿ. ಸೊ ಮತ್ತೆ ಬೇರೆ ವಿಷಯದ ವಿಡಿಯೋಗಳನ್ನು ಹಾಕ್ತೀನಿ. ವಿಡಿಯೋನ ಲೈಕ್, ಶೇರ್.